ಜಯ ಜಯ ಸುರನಂದಿನಿ ಕಾಮಧೇನು ಸಕಲವ ಕರುಣಿಪ ಗೋಮಾತೆ ಅಭಯ ಪ್ರದಾತೆ. ಜಯ ಜಯ ಸುರನಂದಿನಿ.
ಜಯ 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 ಕಾಮಧೇನುವಿನ ಮಗಳೇ ನಂದಿನಿ, ಜಯ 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 ಜಯ. ಧ್ಯಾಯಾಮಿ ಧ್ಯಾನಂ ಸಮರ್ಪಯ, ಆವಾಹಯಾಮಿ ಆವಾಹನಂ ಸಮರ್ಪಯ, ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯ, ಮುಖೇ ಆಚಮನೀಯಂ ಸಮರ್ಪಯಾಮಿ, ಮಲಾಪಕರ್ತನ ಸ್ನಾನಂ ಸಮರ್ಪಯಾಮಿ, ಹಸ್ತಯೋಃ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ, ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಮಾಡಬೇಕಾದಂತಹ ಸಕಲ ಪೂಜೆಯನ್ನು ಮಾಡಿದವನಿದ್ದೇನೆ. ಮತ್ತೊಮ್ಮೆ ಜಾಬಾಲಿ ಮುನಿಯ ನಿನ್ನ ಪಾದಾರವಿಂದಕ್ಕೆ ಪ್ರಣಾಮಗಳು ತಾಯಿ, ಪ್ರಣಾಮಗಳು.
ಮುನಿಪೋತ್ತಮರೇ, ಸುರಪನ ನಂದನವನವಿದು.
ಅಮ್ಮ,
ತಂಪಾಗಿ ಬೀಸುತ್ತಿರುವಂತಹ ತಂಗಾಳಿಗೆ ತನುವನ್ನೊಡ್ಡಿ ಸ್ವರ್ಗ ಸುಖವನ್ನೇ ನಾ ಅನುಭವಿಸುತ್ತಿದ್ದ ಪರ್ವಕಾಲ. ಇಳೆಯಿಂದ ನೇರವಾಗಿ ದಿವಭೂಮಿಯನ್ನೇ ಸೇರಿ ನವವಿಧ ಭಕ್ತಿಗಳನ್ನೇ ಪ್ರಧಾನವನ್ನಾಗಿರಿಸಿ ನನ್ನನ್ನು ಅರ್ಚಿಸಿದ್ದೀರಿ, ಮೆಚ್ಚಿಸಿದ್ದೀರಿ.
ನಿಜವಮ್ಮ.
ಎಸಗಿದ ಕಜ್ಜದ ಹಿಂದೆ ಕಾರ್ಯಕಾರಣ ಬೇಡುವೆ.
ಖಂಡಿತ ಇದೆ.
ಏನದು?
ಅಮ್ಮ, ನಮ್ಮದ್ದಾದಂತಹ ಇಳೆಗೆ ಬಂದದ ಕಷ್ಟದ ನಿವಾರಣೆಗೆ ಬೇಕಾಗಿ ಕಾಮಧೇನುವನ್ನು ಬಯಸಿ ಬಂದೆ. ಇಲ್ಲ ಅಂತ ಇಂದ್ರ ಹೇಳಿದ. ನಿನ್ನನ್ನು ಕರೆದುಕೊಂಡು ಹೋಗುವುದಕ್ಕಾಗಿ ದಾರಿಯನ್ನು ಮಹೇಂದ್ರನೇ ಸೂಚಿಸಿದ್ದಾನೆ. ಇಳೆಗೆ ಬಂದ ಕ್ಷಾಮದ ನಿವಾರಣೆಗೆ ಬೇಕಾಗಿ ನಮ್ಮ ಭೂಮಿಗೆ ಇಳಿದು ಬರುವೆಯಾ ತಾಯಿ?
ಮಹಿಳೆಯ ಕ್ಷಾಮದ ನಿವಾರಣೆಗಾಗಿ ಅನುಕೂಲೆಯಾಗಿ ನಾವೊದಗಿ ಬರಬೇಕೆ?
ಹೌದಮ್ಮ.
ಕಾರ್ಯವನ್ನ ಮಾಡಿದ್ದೀರಿ. ಕರ್ಮ ಪ್ರಪಂಚದವರು ಎಸಗಿದ ಕರ್ಮಕ್ಕೆ ಅನುಗುಣವಾಗಿ ಫಲವನ್ನು ಅಪೇಕ್ಷಿಸುವುದು ಸಹಜ, ತಪ್ಪೇನೂ ಅಲ್ಲ. ಹಾಗೆಂದುಕೊಂಡು ಯೋಚಿಸುವಾಗ ಪಾತ್ರತ್ವದ ಕಡೆಗೆ ನಾ ಗಮನವನ್ನು ಕೊಡಬೇಕು. ಬರುವರೇ ಮನಸ್ಸಿಲ್ಲ.
ಯಾಕಮ್ಮ?
ಒಂದಲ್ಲ ಎರಡಲ್ಲ, ಹಲವಾರು ಕಾರಣಗಳಿವೆ.
ಒಂದು ನಿದರ್ಶನವಾದ್ರೂ ಹೇಳಬಹುದಲ್ಲ?
ಸಾಮಾನ್ಯನೇ ಕಾರ್ತವೀರ್ಯ.
ಭವಾನಿ ಬಲಗತ ವೀರ್ಯ.
ಧರಣಿ ಬಲಗಾತ ವೀರ್ಯ ಪರಿ ಪರಿ ಗುಣಲಿದ್ದ ಭುಜ ಸಾಧಾರ್ಯ
ಹೌದು ಮುನಿಪೋತ್ತಮ.
ಪರಿ ಪರಿವಾರ ಗುಣಲಿದ್ದ ಭುಜ ಸಾಧಾರ್ಯ ಪರಿಗಣಿಸಲಿ ತಾನೇ ಕುಂದ
ಆತ.
ಪರಿಭಾವಿಸಲಿ ತಾನೇ ಕುಂದ
ಹೌದು ಮುನಿಪೋತ್ತಮ.
ಅಂಥ ದುರುಳರ ಧರೆಗೆ ಬಾರೆನು ಕಾಮದಿಂದ.
ಅಂಥ.
ಪರಿಭಾವಿಸದೆ ತಾನೇ ಕುಂದ ಅಂಥ ದುರುಳರ ಧರೆಗೆ ಬಾರೆನು ಸಮದಿಂದ. ಧರಣಿ ಬಲಗಾತ ವೀರ್ಯ ಪರಿ ಪರಿವಾರ ಗುಣಲಿದ್ದ ಭುಜ ಸಾಧಾರ್ಯ.